ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಬಂಡದು. ಇಜಿಂದಾಂಡ ಸಂಬಂಧದಗಳು ಬತ್ತೇರು, ಮಿತ್ರರು ಬತ್ತೇರು, ಅಂಡ ಇನಿ ಸಮಾಜದ ಗಣ್ಯಮಾನ್ಯ ವ್ಯಕ್ತಿನಕಲ್ಲ ಬತ್ತದ ಅಕಲ್ಡ ಒಂಜಿ ಆಶೀರ್ವಾದ ಪಡೆಗೊಂಡ ಎನ್ನ ಪೂರ್ವ ಜನ್ಮದ ಸುಕೃತ ಫಲ ಅಂತ ಯಾನಿ ಎನ್ನುವೆ.
ವೈವಾಹಿಕ ಬದುಕಿಗೆ ಬೆಳ್ಳಿ ಹಬ್ಬದ ಸಂಭ್ರಮ. ಶ್ರೀನಿವಾಸ ಪಿ ಸಪಲ್ಯ ಮತ್ತು ರಸಿಕಾ ಎಸ್ ಸಪಲ್ಯ ದಂಪತಿಗೆ ಶುಭಾಶಯಗಳು. ಕನ್ನಡಾಂತರ್ಗತದ ತುಳುನಾಡಿನ ಎರಡು ಮಹಾನ್ ಪ್ರತಿಭೆಗಳಾಗಿ ಉದಿಸಿ ಬಂದ ಶ್ರೀನಿವಾಸ್ ರತಿಕಾ ದಂಪತಿಯ ವೈವಾಹಿಕ ಜೀವನಕ್ಕಿಂದು ಇಪ್ಪತ್ತೈದನೇ ಸಂವತ್ಸರದ ಸಂಭ್ರಮ. ದಾಂಪತ್ಯ ಬದುಕಿನಲ್ಲಿ ಬೆಳ್ಳಿ ಹಬ್ಬದ ಮನೆ ಮಾಡಿರುವ ಸುಸಂದರ್ಭ. ಸತಿಪತಿಯರಾದ ನೀವು ಕೌಟುಂಬಿಕ ಬದುಕನ್ನು ಸಾಫಲ್ಯಗೊಳಿಸುವ ಜೊತೆಗೆ ಸಮಾಜಮುಖಿಯಾಗಿ ಜನತೆಯ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವ ಮೂಲಕ ನೊಂದವರ ಜೀವನಾಡಿಯಾಗಿ ಅನುಪಮ ಜೋಡಿಯಾಗಿ ನಮಗೆಲ್ಲ ಹರುಷ ತಂದವರು ನೀವು. ಅದೆಷ್ಟೋ ಜನರ ಕಣ್ಣೀರು ಒರೆಸುವ ಮೂಲಕ ಬಡವರ ದೀನ ದುರ್ಬಲರ ಭರವಸೆಯ ಬೆಳಕಾಗಿ ಕಷ್ಟಗಳ ಕಾರ್ಮೋಡ ಕವಿದಾಗ ಅಂಥವರ ಬದುಕಿಗೊಂದು ಆಶಾಕಿರಣವಾಗಿ ಒದಗಿ ಬರುವ ನಿಮ್ಮ ಜೋಡಿಗೆ ಅಭಿಮಾನದಿಂದ ಕರಜೋಡಿಸಿ ನಮಿಸುವೆವು. ಶ್ರೀನಿವಾಸ ರತಿಕಾ ಜೋಡಿ ಎಂದರೆ ಅದೊಂದು ಸುಜ್ಞಾನ ವಿಜ್ಞಾನಗಳ ಸಂಯೋಗ ಸಹಯೋಗ ಎಂಬುದು ಅಕ್ಷರಶಃ ಸತ್ಯವೇ ಆಗಿದೆ. ಶ್ರೀನಿವಾಸರು ತಮ್ಮ ಶ್ರಮ ದುಡಿಮೆ ಸಮಯವನ್ನು ಸಮಾಜದ ಅಸಹಾಯಕರಿಗೆ, ದುರ್ಬಲರಿಗೆ, ವಿದ್ಯಾರ್ಥಿಗಳಿಗೆ, ರೋಗಿಗಳಿಗೆ, ಅಸಹಾಯಕರಿಗೆ ಬಹುಪಾಲು ಸಮಾಜಮುಖಿ ಕೆಲಸಗಳನ್ನೇ ಮಾಡುವವರಾಗಿದ್ದು, ಶ್ರೀನಿವಾಸರ ಒಲವಿನ ಧರ್ಮಪತ್ನಿಯಾಗಿ ರತಿಕಾ ತಾವು ನಿಜಾರ್ಥದಲ್ಲಿ ಪತಿಯ ಬಾಳ ಪಯಣದಲ್ಲಿ ರಥಿಕರಾಗಿ ನೀವು ಸಮಾಜ ಸೇವೆಯಲ್ಲಿ ತೊಡಗಿರುವುದು ಸಂತೋಷದ ವಿಚಾರವೇ. ದಂಪತಿಯಾಗಿ ಬದುಕನ್ನು ಒಬ್ಬರಿಗೊಬ್ಬರು ಸಮರ್ಪಿಸಿಕೊಂಡಿರುವ ತಾವುಗಳು ಒಮ್ಮತದಿಂದ ಸಮಾಜ ಸೇವೆಗೆ ಅರ್ಪಿಸಿಕೊಳ್ಳುವ ಮೂಲಕ ಸಾವಿರಾರು ಮಂದಿಯ ಪ್ರೀತಿ, ಗೌರವ, ಅಭಿಮಾನ ಗಳಿಸಿಕೊಂಡಿದ್ದೀರಿ. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎಂಬುದನ್ನು ನಿಮ್ಮ ಜೀವನದ ಸಿದ್ಧಾಂತವಾಗಿಸಿಕೊಂಡು ಮನ ಮನೆಗಳನ್ನು ಬೆಳಗಿಸುವ ಮೂಲಕ ಜನಮಾನಸದಲ್ಲಿ ನೆಲೆಯಾಗಿದ್ದೀರಿ. ನಿಮ್ಮ ದಾಂಪತ್ಯದ ಬೆಳ್ಳಿ ಹಬ್ಬ ಮುಂದೆ ಸ್ವರ್ಣ ಮಹೋತ್ಸವವಾಗಿ, ವಜ್ರ ಮಹೋತ್ಸವವಾಗಿ, ಅಮೃತ ಮಹೋತ್ಸವವಾಗಿ ನೂರು ಕಾಲಕ್ಕೂ ಸಡಗರ ಸಂಭ್ರಮ ತುಂಬುವಂತಾಗಲಿ. ಗುರು ಹಿರಿಯರ, ದೈವ ದೇವರುಗಳ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ. ನಿಮ್ಮ ದಾಂಪತ್ಯದ ಇಪ್ಪತ್ತೈದು ಸಂವತ್ಸರಗಳು ಸರಿಯುತ್ತಿರುವ ಈ ಸಂದರ್ಭದಲ್ಲಿ ನೀವು ಮತ್ತಷ್ಟು ಪುಳಕಿತರಾಗುವಂತಾಗಲಿ. ಯಾರಲ್ಲೂ ಬೀಗದೆ ಹೃದಯಕ್ಕೆ ಬಾಗುವ ನಿಮ್ಮ ಗುಣ ನಮಗೆಲ್ಲ ಹೀಗೆ ಸದಾ ಮಾದರಿಯಾಗಲಿ ಎಂಬುದೇ ನಮ್ಮ ಹರಕೆ ಹಾರೈಕೆ. ಬದುಕು ಇನ್ನಷ್ಟು ಭವ್ಯವಾಗಲಿ, ದಿವ್ಯವಾಗಲಿ, ಸಂತಸ ಸಂಭ್ರಮ ಸದಾ ಸಂಪನ್ನವಾಗಿರಲಿ. ನಿಮ್ಮ ಪ್ರೇಮದ ಬೆಸುಗೆ ಭದ್ರವಾಗಿರಲಿ, ದಾಂಪತ್ಯ ಬಂಧ ಬಲಗೊಳ್ಳಲಿ. ಇತಿ ನಿಮ್ಮ ವಾಣಿ ರಘುನಾಥ್.
ಸಾಕ್ಷಿಯಾದಿರಿ ನೀವೆಲ್ಲ, ಸಾಕ್ಷಿಯಾದಿರಿ. ನಿಮ್ಮ ಆಶೀರ್ವಾದವು ನಮಗೆ ದಾಂಪತ್ಯ ಜೀವನಕ್ಕೆ ಶುಭ ಕೋರಲಿ, ಶುಭ ಕೋರಲಿ, ಶುಭ ಕೋ ಆ, ಆ, ವಂದನೆಗಳು, ವಂದನೆಗಳು, ನಮಸ್ಕಾರ, ಅಭಿನಂದನೆಗಳು. ನಮಸ್ಕಾರ.